ಜನವರಿ ಹದಿಮೂರರಿಂದ ಕೆಎಸ್ಇಟಿ ಪರೀಕ್ಷೆ ಆರಂಭ ಆಗತ್ತೆ. ಈಗಾಗಲೇ ವಸ್ತ್ರ ಸಂಹಿತೆ ಕಡ್ಡಾಯ ಅಂತ ಹೇಳಲಾಗ್ತಾ ಇದೆ. ಅಕ್ರಮ ನಡಿಬಾರ್ದು ಅನ್ನೋ ಕಾರಣದಿಂದಾಗಿ ಕ್ರಮ ಜಾರಿಗೊಳಿಸಲಾಗ್ತಾ ಇದೆ. ಪುರುಷ ಅಭ್ಯರ್ಥಿಗಳು ಅರೆತೋಳಿನ ಅಂಗಿ, ಸರಳ ಪ್ಯಾಂಟ್ ಹಾಕೊಂಡು ಬರಬೇಕು. ಹೆಚ್ಚು ಜೇಬುಗಳಿಲ್ಲದ ಸರಳವಾದ ಸಿಂಪಲ್ ಆಗಿರೋ ಪ್ಯಾಂಟನ್ನು ಧರಿಸುವುದು ಕಡ್ಡಾಯ ಆಗಿರುತ್ತೆ. ವಿಸ್ತಾರವಾದ ಕಸೂತಿ ಉಡುಪು ಮತ್ತು ಶೂಗಳಿಗೆ ನಿಷೇಧವನ್ನ ಹೇರಲಾಗಿದೆ. K S E T exam ನಡೆಯುತ್ತೆ ಇದೆ ಜನವರಿ ಹದಿಮೂರಕ್ಕೆ. ಈ ಜನವರಿ ಹದಿಮೂರಕ್ಕೆ ನಡೆಯುವಂತಹ ಎಕ್ಸಾಮ್ಗೆ ವಸ್ತ್ರ ಸಂಹಿತೆ ಕಡ್ಡಾಯ. ಅಂದರೆ ಇವರೇನು ನಿಗದಿಪಡಿಸಿದ್ದಾರೋ ಇಂಥದ್ದೇ ವಸ್ತ್ರ ಹಾಕೊಂಡು ಬರಬೇಕು ಅನ್ನೋದು ಯೂನಿಫಾರ್ಮ್ ಅಂತ ಹೇಳ್ತೀವಿ. It's uniform ಅನ್ನೋದಕ್ಕಿಂತಲೂ ಕೂಡ ಇವರು ನಿಗದಿಪಡಿಸಿದಂತಹ ಪ್ಯಾಂಟ್ ಶರ್ಟ್ ಅಂದರೆ ಫುಲ್ ತೋಳು ಸ್ಲೀವ್ಸ್ ಇರು ಫುಲ್ ಸ್ಲೀವ್ಸ್ ಇರುವಂತಹ ಶರ್ಟನ್ನು ಅಥವಾ ಟೀ ಶರ್ಟ್ಸನ್ನು ಹಾಕೊಂಡು ಬರೋ ಹಾಗಿಲ್ಲ. ಅರೆ ತೋಳಿನ ಅಂಗಿ ಅಂತ ಹೇಳಿದ್ದಾರೆ ಅವರು. ಇನ್ನು ಸಿಂಪಲ್ ಆಗಿರೋ ಪ್ಯಾಂಟ್ ಹಾಕೊಂಡು ಬರಬೇಕು, ಇಡೀ ಪ್ಯಾಂಟ್ ತುಂಬ ಜೇಬಿರುವಂತಹ ಪ್ಯಾಂಟ್ಗಳನ್ನು ಹಾಕೊಂಡು ಬರೋ ಹಾಗಿಲ್ಲ ಅಂತ, ಹೆಚ್ಚು ಜೇಬುಗಳಿಲ್ಲದೆ ಇರುವಂತಹ ಸರಳ ಪ್ಯಾಂಟ್ ಧರಿಸೋದು ಕಡ್ಡಾಯ ಅಂತ ಹೇಳ್ತಾ ಇದ್ದಾರೆ. ವಿಸ್ತಾರವಾದ ಕಸೂತಿ ಉಡುಪಿ ಅಂದರೆ ಸಿಕ್ಕಾಪಟ್ಟೆ ನೋಡ್ತಾ ಇದ್ದೀವಿ, ಅಂದರೆ ತುಂಬ ಡಿಸೈನ್ ಡಿಸೈನ್ ಇರುವಂತಹ ಬಟ್ಟೆಗಳನ್ನು ಹಾಕೋ ಹಾಕೊಂಡು ಬರೋ ಹಾಗಿಲ್ಲ. ಅದೇ ರೀತಿಯಾಗಿ ಶೂಗಳು ಕೂಡ, ಶೂ ತುಂಬ ನಾರ್ಮಲ್ ಆಗಿ ಸಿಂಪಲ್ ಆಗಿ ಇರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ವಸ್ತ್ರ ಸಂಹಿತೆಯನ್ನು ಜಾರಿಗೊಳಿಸಲಾಗ್ತಾ ಇದೆ. ಅಭ್ಯರ್ಥಿಗಳು ಈಗಾಗಲೇ ಒ ಎಂ ಆರ್ ಶೀಟ್ನಲ್ಲೇ ತಮ್ಮ ನೋಂದಣಿ ಸಂಖ್ಯೆಯನ್ನು ಬರೀಬೇಕಾಗತ್ತೆ. ಈಗಾಗಲೇ ಕಂಪ್ಲೀಟಾಗಿ ಅದರ ಒಂದು ಕ್ರಮಗಳನ್ನು ಅಂದರೆ ಯಾವ ರೀತಿಯಾಗಿ ಎಕ್ಸಾಮ್ ಅಟೆಂಡ್ ಮಾಡಬೇಕು ಅನ್ನುವಂಥದ್ದು ಇದ್ದೇ ಇರುತ್ತೆ ಇನ್ಫಾರ್ಮೇಷನ್ನು. ಇನ್ನು ಯಾವುದೇ ಕಂಠಾಭರಣ, ಕಿವಿ ಓಲೆಯನ್ನು ಧರಿಸುವಂತಿಲ್ಲ, ಉಂಗುರ ಧರಿಸ್ಕೊಂಡು ಕೂಡ ಬರಬಾರ್ದು ಅಂತ ತಿಳಿಸಲಾಗಿದೆ. ಆದರೆ ಮಾಂಗಲ್ಯ ಸರ, ಕಾಲುಂಗುರಕ್ಕೆ ಅನುಮತಿ ಕೊಡಲಾಗಿದೆ. ನೋಡಿ, ಈ ಹಿಂದೆ ಮಾಂಗಲ್ಯ ಸರವನ್ನು ಕೂಡ ತೆಗ್ಸ್ ತೆಗೆಸಿದ್ರು, ಆಭರಣ ಹಾಕೋ ಹಾಗಿಲ್ಲ ಅಂತೇಳಿ. ಎಷ್ಟೋ ಜನ ಮದುವೆ ಆಗಿರೋ ಬಂದಂತಹ ಹೆಣ್ಣು ಮಕ್ಕಳ ಆಭರಣ ತೆಗಿಲೇಬೇಕು ಅಂತ ಕಂಪಲ್ಸರಿ ಆಭ ಮದುವೆ ಆಗಿರೋ ಅಂದರೆ ತಾಳಿಯನ್ನು ತೆಗೆಸಿದ್ರು. ಇದು ಒಂದು ದೊಡ್ಡ ವಿವಾದಕ್ಕೂ ಕೂಡ ಕಾರಣ ಆಗಿತ್ತು ಕಳೆದ ಎಕ್ಸಾಮ್ನಲ್ಲಿ. ಸೊ ಈ ಬಾರಿ ಕಂಠಾಭರಣ, ಕಿವಿ ಓಲೆ ಧರಿಸೋ ಹಾಗಿಲ್ಲ, ಆದರೆ ಉಂಗುರ ಧರಿಸ್ಕೊಂಡು ಕೂಡ ಬರೋ ಹಾಗಿಲ್ಲ. ಆದರೆ ಮಾಂಗಲ್ಯ ಸರ ಮತ್ತು ಕಾಲುಂಗುರವನ್ನು ಧರಿಸಿಕೊಳ್ಳಬಹುದು ಅಂತ ಅನುಮತಿಯನ್ನ ಕೊಡಲಾಗಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ, ಮಧ್ಯಾಹ್ನ ಎರಡು ಹನ್ನೆರಡು ಗಂಟೆಯಿಂದ ಎರಡು ಗಂಟೆವರೆಗೂ ಕೂಡ ಎಕ್ಸಾಮ್ ಇರುತ್ತೆ. ಅಭ್ಯರ್ಥಿಗಳು ಒ ಎಂ ಆರ್ ಶೀಟ್ನಲ್ಲಿ ತಮ್ಮ ನೋಂದಣಿ ಸಂಖ್ಯೆ ಬರೀಬೇಕು. ವಿಷಯದ ಕೋಡ್ ಅಥವಾ ಕೇಂದ್ರದ ಕೋಡನ್ನು ತಪ್ಪಾಗಿ ಬರೆದ್ರೆ ಅಂತಹ ಉತ್ತರ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡೋದಿಲ್ಲ ಅಂತ ಕೂಡ ತಿಳಿಸಲಾಗಿದೆ. ಕೆ ಸೆಟ್ ಪರೀಕ್ಷೆಗೆ ಹಾಜರಾಗುವಂತಹ ಅಭ್ಯರ್ಥಿಗಳು ವಸ್ತ್ರ ಸಂಹಿತೆಯನ್ನು ಕಂಪಲ್ಸರಿ ಪಾಲಿಸಲೇಬೇಕು. ಯಾವುದೇ ಅಕ್ರಮ ನಡಿಬಾರದು ಅನ್ನೋ ಕಾರಣದಿಂದಾಗಿ ಈ ಕ್ರಮವನ್ನು ಅನುಸರಿಸಲಾಗ್ತಾ ಇದೆ. ಪುರುಷ ಅಭ್ಯರ್ಥಿಗಳು ಅರೆತೋಳಿನ ಅಂಗಿ, ಹೆಚ್ಚು ಜೇಬುಗಳಿಲ್ಲದೆ ಇರುವಂತಹ ಪ್ಯಾಂಟನ್ನು ಧರಿಸೋದು ಕಡ್ಡಾಯ. ಇದರ ಜೊತೆಗೆ ನೋಡ್ತಾ ಇದ್ದೀವಿ ಅಂದರೆ ಈಗ ತುಂಬ ಡಿಸೈನ್ ಇರುವಂತಹ ಉಡುಪು ಆಗಿರಬಹುದು ಅಥವಾ ಶೂಗಳನ್ನು ನಿಷೇಧಿಸಲಾಗಿದೆ. ಇನ್ನು ಆ ಅಭ್ಯರ್ಥಿಗಳು ಯಾವುದೇ ಕಂಠಾಭರಣ ಅಥವಾ ಕಿವಿ ಓಲೆಯನ್ನು ಧರಿಸೋ ಹಾಗಿಲ್ಲ. ಇನ್ನು ಉಂಗುರ ಮತ್ತು ಕಡಗಗಳನ್ನು ಧರಿಸಿಕೊಂಡು ಕೂಡ ಬರಬಾರ್ದು. ಅದರ ಜೊತೆಗೆ ತಾಳಿ ಮತ್ತು ಕಾಲುಂಗುರಕ್ಕೆ ಎಕ್ಸೆಂಪ್ಷನ್ ಕೊಟ್ಟಿದ್ದಾರೆ ಎಕ್ಸಾಮ್ಗೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.